ಗಂಡು ಹೆಣ್ಣಿನ ಮಿಲನ ಆಗುವಂದ್ರೆ ಹೆಂಗ?
ಹೆಂಗ್ರಿ?
ಗಂಡು ಹೆಣ್ಣಿನ ಮಿಲನ ಆಗುವಂತ ಟೈಮ್ದೊಳಗ ಹೆಣ್ಣಿನ ವೀರ್ಯ ಹೆಚ್ಚು ಬಿದ್ರೆ ಹೆಣ್ಣು ಮಗಳ ಹುಟ್ಟುತ್ತಾಳ.
ಹೌದು.
ಗಂಡಿನ ವೀರ್ಯ ಹೆಚ್ಚಾದ್ರ ಗಂಡಸ ಮಗ ಹುಟ್ಟುತ್ತಾನ.
ಹೌದಲ್ಲ.
ಅವು ಎರಡು ಸಮವಾಗಿ ಆದುಪ ಅಂತಂದ್ರ, ಏಕಾಂಗ ಸಮಭಾಗವಾಗಿ ಕೂಡ್ಕೊಂಡಪ್ಪ ಅಂತಂದ್ರ ಎರಡು ವೀರನು ಅಲ್ಲಿ ಜೋಗ ಹುಟ್ಟುತ್ತಾನೋ ಅಂತ ಒಂದು ಮಾತು ಹೇಳಿದ್ರು ಅವ್ರು.
ಹಾ. ಆ ಹೇಳಿದ್ರಲ್ಲೇ.
ಇರ್ಲಿ, ಎರಡೂ ಸಮವಾಗಿ ಬಿದ್ದು ಅಂದ್ರ ಜೋಗ ಪುಟ್ಟತಾನೋ ಕವಲಿ ಕೊಡುನ್ರಿ.
ಹೌದು.
ಮೈಯನ್ನ ಗಂಡ ಹೆಂಡತಿ ಭೋಗ ಕೊಡುವಂತ ಟೈಮದೊಳಗ ಎರಡೂ ಸಮವಾಗಿ ಇರ್ತಾವ.
ಹಾ.
ಹಾ, ಏಕಾಂಗಿ ಕೂಡಿರ್ತಾರ.
ಖರೆ ಐತ್ಲ.
ಸಮವಾಗಿ ಕೂಡುವಂತ ಟೈಮ್ದೊಳಗ ಅಕ್ಕಿ ವೀರ್ಯ ಹೆಚ್ಚು ಬಿದ್ರೆ ಹೆಣ್ಣು ಮಗು ಹುಟ್ಟಿತು, ಅವನ ವೀರ್ಯ ಹೆಚ್ಚು ಬಿದ್ರೆ ಗಂಡಸ್ ಮಗ ಹುಟ್ಟಿತು.
ಹಾ.
ಎರಡು ಏಕಾಂಗಿ ಆದ್ರ ಜೋಗ ಪುಟ್ಟಿದ ಅಂತ ಹೇಳ್ತಿ.
ಖರೆ ಐತ್ರಲ್ಲ.
ಮತ್ತು ಒಬ್ಬೊಬ್ಬರು ಹೊಟ್ಟಿಲೆ ಅವಳಿ ಜವಳಿ ಹುಟ್ಟುತ್ತಾವ, ಇವ್ರಿಗೆ ಎಟ್ಟೆಟ್ಟು ಕೂಡಿರ್ತಾವ ಒಳಗತ್ತು ಇದು ಚಿಂತೆ ಬಿದ್ದದ್ರಿ ನನಗ.
ಮಾತು ಸತ್ಯ ಇಲ್ಲ ತಂಗಿ, ನೀ ಕೇಳುದು ಒಂದ್ ಹೆಣ್ಣು ಒಂದ್ ಗಂಡ ಹುಟ್ಟಿರ್ತಾವ.
ಈಗ ನೋಡ್ರಿ, ಅಕ್ಕಿದ ಹೆಚ್ಚು ಬಿದ್ರೆ ಹೆಣ್ಣು ಹುಟ್ಟಿತು, ಗಂಡಿಂದ ಹೆಚ್ಚು ಬಿದ್ರೆ ಗಂಡು ಹುಟ್ಟಿತು.
ಹೌದಲ್ಲ.
ಎರಡು ಸಮವಾಗಿ ಆದ್ರ ಜೋಗ ಪುಟ್ಟಿದ.
ಖರೆ.
ಮತ್ತು ಎಷ್ಟೋ ಮಂದಿ ಹೊಟ್ಟಿಲೆ ಒಂದ್ ಹೆಣ್ಣುನು ಹುಟ್ಟತೈತಿ, ಒಂದ್ ಗಂಡನು ಹುಟ್ಟತೈತಿ.
ಹಾ. ಹೌದೇವ.
ಅವಳಿ ಜವಳಿ ಎರಡು ಹುಟ್ಟುತ್ತಾವ.
ಖರೆ ಐತ್ಲ.
ಇವನ ಪಾಲು ಬೇರೆ, ಅದ್ರ ಪಾಲು ಬೇರೆ ಆತನ ಒಳಗ.
ಹೆಂಗ ಓ ಲಕ್ಷ್ಮಣ?
ಅವಳಿ ಜವಳಿ ಏನು ಕಾರಣ ಹುಟ್ಟುತ್ತಾವ?
ಹೌದು ಹೌದು.
ನೀನ ಹೇಳಿದಿ ಗಂಡ ಇದ್ರ ಮಕ್ಕಳಾಗ್ತಾವ ಅಂತ ಹೇಳಿ.
ಹೌದಲ್ಲ.
ನೀ ಬಂದ ಬಳಕ ಅವಳಿ ಜವಳಿ ಎರಡು ಹುಟ್ಟ್ಯಾವ ಅಂದ್ರ, ಅವಳಿ ಜವಳಿ ಹುಟ್ಟಬೇಕಾದ್ರ ಏನ್ ಕಾರಣಕ್ಕ ಹುಟ್ಟತಾವ ಒಂದ ಪೆಟ್ಟಿಗೆ ಒಬ್ಬಾಕಿ ಹೊಟ್ಯಾಗನ?
ಹಾ. ಬರೋಬ್ರಿಲ್ಲ.
ಹುಟ್ರ ಒಮ್ಮೆ ಎರಡು ಹೆಣ್ಣರೇ ಹುಟ್ಟಿರ್ತಾವ.
ಹೌದ್.
ಇಲ್ಲಂದ್ರೆ ಎರಡು ಗಂಡರೇ ಹುಟ್ಟಿರ್ತಾವ.
ಖರೆ ಐತಲ್ಲ ಇಲ್ಲಿ.
ಇಲ್ಲಕ್ಕ ಒಂದ್ ಹೆಣ್ಣ ಒಂದ್ ಗಂಡ ಹುಟ್ಟತಾವ.
ಹೌದ್ ಹೌದ್.
ಅವಳಿ ಜವಳಿ ರಗಡ್ ಹುಟ್ಟ್ಯಾವ.
ಹೌದ್ ಹೌದ್.
ನಮಗೊಂದು ಪ್ರಶ್ನೆ ಕೇಳ್ಯಾರಿ.
ಏನಂತ್ರಿ?
ಶೆಟ್ಟಿ ವಿದ್ದಕ್ಕಿ ಹಣಿಬಾರ ಬರಿತಾಳು, ನಿಮ್ಮ ಅಪ್ಪ ಬರಿಯಂಗಿಲ್ಲ ಅದನ್ನ ದಗದ ಅಂದಾಗ ಒಂದ್ ಮಾತು ಹೇಳಿದ್ರ ಅವ್ರು.
ಏನ್ ಹೇಳ್ತಾನ್ರಿ?
ಶೆಟ್ಟಿ ಹಣಿಬಾರ ಬರಿತಾರ ಅಂಟ್ಲಿ.
ಹಾ.
ಶೆಟ್ಟಿ ಹಣಿಬಾರ ಬರಿಬೇಕಾದ್ರ ಕೂಸು ಹುಟ್ಟಿದ ಬಳಕ ಶೆಟ್ಟಿ ಬರಿತಾಳ.
ಹಾ, ಹಾ.
ಎಷ್ಟೋ ತಾಯಿ ಹೊಟ್ಟಿ ಒಳಗ ಕೂಸು ಹಾಕಿ ಹೊಟ್ಯಾಗನ ಕೂಸು ಸತ್ತು ಬಂದಿರ್ತೈತಿ, ಅಲ್ಲಿ ಯಾವಕ್ಕಿ ಬರಿಲಾಕ ಹೋಗ್ತಾಳ ಸತ್ತಿರುವಂತ ಕೂಸಿಗೆ ಅಂತ ಹೇಳತ್ಯಾರ ಅವ್ರು.
ಆ ಹೇಳ್ತಾನ್ರಲೇ.
ಅದು ನೀ ಹಿಂದಕಿನ ಜನ್ಮದಾಗ ಮಾಡಿರುವಂತ ಕರ್ಮ ಎಟ್ಟೈತಿ, ಅಟ್ಟ ದಿವಸ ತಾಯಿ ಹೊಟ್ಯಾಗ ನೀ ಬದುಕಬೇಕಾಗೈತಿ.
ಹೌದ್ ಹೌದೇವ.
ಅದು ಎಲ್ಲರಿಗೂ ಸಾವು ಬರಂಗಿಲ್ಲ ಹಂಗ.
ಸಾವು ಬರುದಿಲ್ಲ ಹಂಗ.
ಅದಕ್ಕೂ ಅರ್ಥ ಐತಿ.
ಐತ್ರಲ್ಲ.
ಈಗ ನೋಡ್ರಿ, ಒಬ್ಬ ಏನೋಪ್ಪ, ಈಗ ಒಬ್ಬ ಕಾರ್ ಗಾಡಿ ಆಕ್ಸಿಡೆಂಟ್ ಆಗಿ ಹೋಗಿರ್ತಾನವ.
ಹೌದ್.
ಒಬ್ಬ ದೇನೆ ಆಗಂಟ್ಲೆ ದೇನೆ ಬಾಳ ಆಗೈತಿ, ಮುಟ್ಟಿಸ್ಲಕ್ ಆಗ್ಲಿಕ್ಕಂದ್ರ ಗಿಡಕ್ಕೆ ಹೋಗಿ ಹಗ್ಗ ತಗೊಂಡಿರ್ತಾನ ನಮ್ಮ ಕಣದಾಳ ಹುಡುಗನಂತಾವ.
ಹೌದ್, ಲಕ್ಷ್ಮಣ ಅಂತಾವ.
ಹಾ.
ಹೌದ್.
ದೇನೆ ಮುಟ್ಸೋದಾಗ್ಲಿಕ್ಕಂದ್ರ ಹಗ್ಗ ತಗೊಂಡ ಗಿಡಕ್ಕೆ ಹೋಗಿರ್ತೀನಿ, ನಿನ್ನ ಸಾವು ಸನೆ ಬಂದಿರಂಗಿಲ್ಲ, ನಿನ್ನ ಕೈದಿಂದ ಮಾಡ್ಕೊಂಡ ಸಾವ.
ಹೌದ್ ಹೌದ್ರಲ್ಲ.
ನಿನಗ ಟೈಮ್ ಒದಗಿ ನಿನ್ನ ಅನ್ನದ ಋಣ ಕಡದ ಬಂದ ಬಳಕ ಸಾಯುವುದು ಬೇರೆ.
ಹಾ.
ಕಾಣ ಕಾಣ್ತಾ ಬಾಯಿ ಐತಿ ಅನ್ನೋದು ಗೊತ್ತಿರ್ಲಕ್ಕಾಗಿ ಹೋಗಿ ಬಾಯಾಗ ಜಿಗಿದದ ನಿನ್ನ ಸೊಕ್ಕ.
ಹಾ, ಸೊಕ್ಕಲ.
ನೀ ಇನ್ನ ಮುಂದೆ ಎಷ್ಟು ದಿವಸ ಬದುಕಬೇಕಾಗೈತಿಲ್ಲ?
ಹೌದು.
ಏನೋ ಒಂದು ವರ್ಷ ಬದುಕಬೇಕಾಗೈತ್ಯೋ, ಒಂದು ತಿಂಗಳು ಬದುಕಬೇಕಾಗೈತ್ಯೋ, ಇನ್ನ 3 ತಿಂಗಳು ನೀ ಬದುಕಬೇಕಾಗೈತ್ಯೋ, ಇದ ನೀ ಎಷ್ಟು ಬದುಕಬೇಕಾಗಿರ್ತೈತಿ ನೋಡು.
ಹಾ. ಹೌದು.
ಕೈದಿಂದ ಏನರೇ ದುರಂತ ಮಾಡ್ಕೊಂಡು ನೀ ಸತ್ತಿದ್ದಿಪ್ಪ ಅಂತಂದ್ರ, ಮನಿ ದೇನೆ ನೇಗಲಾರಕ್ಕಾಗಿ ನೀ ಉರ್ಲ್ ಹಾಕೊಂಡ್ರೆ ಆಗ್ಲಿ, ವಿಸ ಕುಡಿದ್ರೆ ಆಗ್ಲಿ, ಏನರೇ ಬಾಯಿ ಬಿದ್ದು ಸತ್ತಿದ್ದೆ ಅಂದ್ರ, ನಿನ್ನ ಆಯುಷ್ಯ ಇನ್ನ ಎಟ್ಟು ಮುಂದೆ ಉಳಿದಿರ್ತೈತಿಲೆ, ಅಲ್ಲಿ ನೀ ಸತ್ ಬಳಕ ಪಟ್ನ ಮತ್ತೊಬ್ಬಕಿ ಜನ್ಮದೊಳಗ ಹೋಗಿ ಆಕಿ ಹೊಟ್ಯಾಗ ನೀ ಜನ್ಮ ತಾಳ್ಬೇಕಾಗ್ತದ.
ಏನಾಗ್ತದ್ರಿ? ಹೌದು. ಹಾ. ಹೌದು ಹೌದೇವ.
ಖರೆ.
ನೀ ಮಾಡಿರೋ ಕರ್ಮ ಕಳಿಬೇಕಲ್ಲ.
ಹೌದಲ್ಲ.
ಕರ್ಮ ಕಳಿಲಾರ್ದ ಕೈಲಾಸದೊಳಗ ನಿನಗ ಜಾಗಿಲ್ಲ.
ಸಿಗುದಿಲ್ಲ.
ಕರ್ಮ ಕಳಿಲಾರ್ದ ಕೈಲಾಸಕ್ಕೆ ನಿನಗ ಬರುವಂಗ ಎಂಟ್ರಿ ಇಲ್ಲ, ಕರ್ಕೊಳಂಗಿಲ್ಲ ಅಲ್ಲಿ ನಿನ್ನ ಯಮದೂತ್ರ.
ಏ ಖರೆ ಖರೆ ಐತಿ.
ಯಮದೂತ್ರ ಕೈಲಾಸಕ್ಕೆ ಹೋಗ್ಲಕ್ಕ ಬಾಗಿಲ ಓಪನ್ ಇಡಂಗಿಲ್ಲ ನಿನಗ.
ಹಾ. ಹೌದವ.
ಹಂಗ ನೀ ಎಷ್ಟು ದಿವಸ ಭೂಮಿ ತಲೆ ಮ್ಯಾಗ ಬದುಕಬೇಕಾಗಿತ್ತು ಅಟ್ಟ ದಿವಸ ಮತ್ತೊಂದ ತಾಯಿ ಹೊಟ್ಟಿ ಒಳಗ ಹೋಗಿ ಪುನರ್ಜನ್ಮ ತಾಳಿ.
ಹೌದು.
ನೀ 3 ತಿಂಗಳ ಬದುಕಬೇಕಾಗಿತ್ತಂದ್ರ 3 ತಿಂಗಳ ಅಷ್ಟಾಕಿ ಹೊಟ್ಯಾಗ ಬದುಕಬೇಕು ನೀ.
ಖರೆ ಇದ್ಲ.
3 ತಿಂಗಳ ಪಿಂಡದೊಳಗ ಗರ್ಭದೊಳಗ ಮೂಡಿ ಆ ನಿನ್ನ ಟೈಮ್ ಮುಂದೆ ನೀ ಎಷ್ಟು ದಿವಸ ಬದುಕಬೇಕಾಗೈತಿ ಅಟ್ಟ ಪೂರ್ಣ ಆತು ಅಂದ್ರ ಅಲ್ಲಿ ಕೂಸ ಹೊಟ್ಟಿ ಬಿತ್ರಿ ಹೆಣ್ಮಗಳದ, ಹೊಟ್ಟಿ ಹಾಕಿದ ಬಿದ್ದಿಲ್ಲ, ಇವನ ನಸೀಬಿ ಕೆಟ್ಟೈತಿ ಇಷ್ಟ.
ಹಾ. ಹೌದು. ಖರೆ. ಹೌದು. ಹಾ. ಹೌದು ಹೌದು.
ಈ ಜಗತ್ತಿನೊಳಗ ಜಗ ಕೆಟ್ಟಿಲ್ಲ, ನಮ್ಮ ದೃಷ್ಟಿ ಕೆಟ್ಟಾವ ಇಷ್ಟ.
ಇಲ್ಲ. ಕೆಟ್ಟವ್ರಲೆ.
ಜಗ ಈ ಕಲಿಯುಗ ಕೆಟ್ಟಿಲ್ಲ, ಇರಂಗ ಐತಿ, ಆಗಂಗ ಆಗ್ತತಿ, ಹೋಗಂಗ ಹೋಗ್ತತಿ, ಮಳಿ ಬರಂಗ ಬರ್ತೈತಿ, ಉಣಾಂಗ ಉಣತೀವಿ, ತಿನ್ನಂಗ ತಿಂತೀವಿ, ಇರಂಗ ಇರ್ತೀವಿ.
ಇಲ್ಲ ಇಲ್ಲ. ಹೌದು ಹೌದು.
ಜಗ ಕೆಟ್ಟಿಲ್ಲ, ನಾವು ನೋಡುವಂತ ದೃಷ್ಟಿ ಕೆಟ್ಟಾವಪ್ಪ.
ಹೌದವ್ವ.
ಹೆಂಗ?
ಹೆಂಗ್ರಿ?
ನಾವು ಎಲ್ಲ ಹೆಣ್ಮಕ್ಳ ತನ್ನ ಹೆಂಡತಿನ ಬಿಟ್ಟ ಏನ ನಮ್ಮ ಅಕ್ಕ, ನಮ್ಮ ತಂಗಿ, ನಮ್ಮ ತಾಯಿ, ನಮ್ಮ ಅವ್ವ ಅಂತೇಳಿ ಯಾವ ತಿಳ್ಕೊಂಡ ನಡೀತಾನಲ್ಲ, ಅವಂಗ ಯಾವ್ದು ಜಾಗ ಕೆಟ್ಟೇ ಇಲ್ಲ.
ಹಾ. ಅಂತವಂಗ ಖರೆ ಐತ್ಲ.
ಮತ್ತ ನಿನ್ನೆ ಒಂದು ಮಾತು ಹೇಳಿದ್ರು ಅವ್ರ ಗಂಡಾಡೋರು, ನಮ್ಮ ಕಡೆ ಇಟುಗಳು ಚಟ ಬಾಳ ಅದಾವ ಅಂತ ಹೇಳಿ ಬಡಸ್ಕೊಂಡು ಹಾದಿ ಲಕ್ಷ್ಮಣ.
ಏನ್ ಹೇಳ್ತಾನ ಮತ್ತ? ಹಾ ಹಾ ಹಾ. ಹೇಳೇನ್ರಲ್ಲ.
ಇಟುಗಳು ಚಟ ಅದಾವು, ನಿಮ್ಮ ಇಟುಗಳು ಚಟ ನಿಮ್ಮ ಕಣದಾಳ ಊರಾಗಿರ್ಲಿಪ್ಪ, ನಮ್ಮ ಮಂದ್ರೂಪ್ ಊರಾಗ ಬೇಡ ನಿಮ್ಮ ಇಟುಗಳು ಚಟಗಳ.
ಹಾ. ಯಾ ಕಡೆ ಹೋಲಿ ಸುತ್ತಕೊಂಡು
ಪರಮಾತ್ಮ ಗಂಗಾದೇವಿನ ಇಟ್ಟುಕೊಂಡನಂತ ಹೇಳಿ ನಿನ್ನ ಬಾಯಿಲಿ ನಿನ್ನ ನಾಲಿಗೆ ಹೋಗ್ಯದ.
ಹೋಗಿತ್ಲ.
ಅದನ್ನಿಂದ ಸಿದ್ಧಾಂತ ಮಾಡಿ ಕೊಡ್ಬೇಕಾಗೈತಿ. ಮಂದ್ರೂಪ್ ಊರಾಗ ಬೆಂಕಿ ಜಾಗ ಐತಿ, ಇವತ್ತಿದು ಚೌಡೇಶ್ವರಿ ಜಾಗ.
ಹೌದ್ರಿ.
ಈತ್ ನಿನ್ನ ಎಟ್ಟು ಕೂಡೇರಿ ದೈವಿನ ಅದಕ್ಕೆ ಡಬಲ್ ಕೊಡ್ತೈತಿ, ಇಂದಿನಕಿತನು ನಾಳೆ ಡಬಲ್ ಕೊಡ್ತದ್ರಿ.
ಹೌದು ಹೌದ್ರಲೆ.
ಹಂಗ ನಿನ್ನೆ ಹಿಡ್ಕೊಂಡು ಏನ್ ವಿಷಯ ನಡ್ದೈತಿ ನಿಮ್ಮ ತಲೆಯಾಗೂ ಇರಬೇಕು, ನಮ್ಮ ತಲೆಯಾಗೂ ಇರಬೇಕು.
ಹಾ. ಏ ಇರ್ಬೇಕ್ರಲ್ಲ.
ನಿನ್ನೆ ಏನಂದಾರ ಗಂಡಾಡೋರು, ಗಂಗಾನ ಪರಮಾತ್ಮ ಇಟ್ಟುಕೊಂಡಾನು ತಾಳಿ ಕಟ್ಟಿ ಲಗ್ನ ಆಗಿಲ್ಲ ಅಂತೇಳಿ ನಿನ್ನ ಬಾಯಿಲೆ ಹೋಗೈತಿ ಮಾತ.
ಹಾ. ಹೋಗಿತ್ಲ.
ಅದ ಸಿದ್ಧಾಂತ ಮಾಡಿ ನನಗ ತೋರಿಸ್ಬೇಕು ನೀ.
ಕರೀತ್ಲ.
ಆಕಿನ ಲಗ್ನ ಮಾಂಗಿಡ್ ಮಾಡಿಕೊಂಡಿಲ್ಲ, ಸುಮ್ಮ ಚಟಕ ಇಟ್ಟುಕೊಂಡ ನನಗ ಸಿದ್ಧಾಂತ ಮಾಡಿ ಕೊಟ್ಟೆ ಅಂದ್ರ ನನ್ನ ಹಾಡ್ಕಿ ರೊಕ್ಕ ಬಕ್ಷಿಸ್ ಹಿಡ್ಕೊಂಡ 3 ದಿವಸ ತನಕ ನನಗ ಈ ಮಂದ್ರೂಪ್ ಗ್ರಾಮದ ಚೌಡೇಶ್ವರಿ ಕಮಿಟಿ ಅವ್ರು ಎಷ್ಟು ರೊಕ್ಕ ಮುಗಿಸ್ಯಾರಲ್ಲ, ನೀ ಸಿದ್ಧಾಂತ ಮಾಡಿ ಕೊಟ್ಟೆ ಅಂದ್ರ ನನ್ನ ರೊಕ್ಕ ಎಲ್ಲ ನಿನಗ.
ಹೌದು. ಹಾ. ಮುಗ್ಸರ್ಲೆ. ಹಾ, ನಿನಗ ಲಕ್ಷ್ಮಣ.
ಏನ ಇದನ್ನ ಸಿದ್ಧಾಂತ ಮಾಡಿ ಕೊಟ್ಟೆ ಅಂದ್ರ ಇಲ್ಲ, ನಾಕಿನ ಲಗ್ನ ಅವ್ ಪರಮಾತ್ಮ ಆಕಿನ ಲಗ್ನ ಮಾಡ್ಕೊಂಡ ಬಂದಾನಂತ ಹೇಳಿ ನಾ ಸಿದ್ಧಾಂತ ಮಾಡಿ ಕೊಟ್ಟಿನಿ ಅಂದ್ರ ಕರೆ ಕರೆ ಗಂಡ ಹಾಡವ್ರ ಒಂದ ಮಾನುಳ ಮನುಷ್ಯರಾದ್ರ 1 ರೂಪಾಯಿ ಒಯ್ಯಂಗಿಲ್ಲ, ಮನಿಗೆ ಒಟ್ಟು ಎಲ್ಲ ಕಮಿಟಿಗೆ ಬಿಟ್ಟು ಹೋಗ್ರಿ ನಿಮ್ಮ ಹಾಡಿಕೆ ರೊಕ್ಕ ಪಾಲು ಎಲ್ಲ ಚೌಡೇಶ್ವರಿ ಕಮಿಟಿ.
ಹೌದು. ಹಾ, ಏನಾಗತ್ರಿ? ಹಾ. ಹೌದು. ಹೌದು ಹೌದಲ್ಲ, ಸತ್ಯ ಮಾತ.
ಬಿಟ್ಟ ಹೋಗುದ.
ಹೌದ.
ಬಿಟ್ಟು ಹೋಗುದು. ವಾಲ್ ಅಂದ್ರೆ ಇಲ್ಲಿ ಹಿಡ್ಕೊಂಡ ಚೌಡೇಶ್ವರಿ ಗುಡಿ ತನಕ ನಾವ್ ಒಂದದ ತಪ್ಪಾಗೈತಿ ಅಂತ ಮೂರ್ ಸಲ ಮುಕುಳಿ ಹೇಳಿರಿ. ನಿಮ್ ಮುಕುಳಿ ಮ್ಯಾಗಿನ ತೊಗಲಿ ಕೇಳಂಗ.
ಹೌದು ಹೌದು, ನಾವ್ ಹೇಳ್ತೀವಿ.
ಎಲ್ಲದಕ್ಕೂ ತಪ್ಪು ಹಚ್ಚಬಹುದ ಖರೆ, ಗಂಗಾ ಪರಮಾತ್ಮನ ಯಾವಾರಕ್ಕೂ ತಪ್ಪು ಹಚ್ಚಲಕ್ ಬರಂಗಿಲ್ಲ.
ಕರೆ ಐತಿವ.
ಅವ ಅಕ್ಕಿನ ಇಟ್ಟುಕೊಂಡಾನ ಅಂತ ಹೇಳಿ ನಿನ್ನ ಬಾಯಿಲಿ ನಿನ್ನೆ ಬಂದೈತಿ ಅಂದ್ರ ಅವ ಇಟ್ಟುಕೊಂಡಾನು ಏನ ಮಾಡ್ಕೊಂಡಾನು.
ಹೌದ್ ಹೌದು.
ಆಕಿನ ಲಗ್ನ ಮಾಡಿ ತಂದಾನಂತ ನಾ ಸಿದ್ಧಾಂತ ಕೊಡ್ತಾನ.
ಹೌದಾ?
ಇಲ್ಲ, ಆಕಿನ ಲಗ್ನ ಮಾಡಿ ತಂದಿಲ್ಲ, ಇಟ್ಟುಕೊಂಡಾನಂತ ನಂಗೆ ನೀ ಅಂದದಿ, ಅದನ್ನ ಸಿದ್ಧಾಂತ ಮಾಡಿ ಕೊಡಬೇಕ.
ಇಲ್ಲ, ಇವತ್ತು ನಮ್ಮ ಕವಿಗಳು ಬಂದಾರಲ್ಲ.
ಏ ಇರ್ಲಿ, ಕವಿಗಳು ಬಂದಾರು, ಮತ್ತೆ ಮೇಲಾಗಿ ದೈವದವ್ರು ಅದಾರು, ಎಲ್ಲ ಇಲ್ಲಿ ಸ್ಟ್ಯಾನರ್ ಅದಾರು, ಎಲ್ಲ ತಿಳಿದವ್ರು ಅದಾರು.
ಹೌದವ.
ಬಾಯಿಲೆ ನಿನ್ನ ಕಡೆ ನಿನ್ನೆ ಹೋಗೈತಿ ಅಂದ್ರೆ ತಪ್ಪಿ ಹೋಗೈತಿ ಅಂತ ಒಪ್ಪುಗ ಒಂದ್.
ಹೌದು.
ಇರ್ಲಿಕ್ಕಂದ್ರ ಅದನ್ನ ಅಡ್ಡ ನಮಗ ದಾರಿ ಹೆಚ್ಚಿ ಕೊಡು ಒಂದ್.
ಕರೆ ಐತಲ್ಲ, ಹಚ್ಚಿ ಕೊಡಬೇಕ.
ಅದಕ್ಕ ಏನ್ ಹೇಳತ್ಯಾರು?
ಏನ್ ಹೇಳ್ತಾನ್ರಿ?
ಸ್ವತಃ ನಿಮ್ಮ ಆ ಬ್ರಹ್ಮದೇವ ಯಾಕೆ ಬರಂಗಿಲ್ಲ ಮನಿ ಒಳಗ?
ನಾವ್ ಕೇಳಿದ್ದೇವ್ರಲೆ.
ಹಣಿವಾರ ಬರಿಲಕ್ಕ ಯಾಕೆ ಬರಂಗಿಲ್ಲ ಒಳಗ ಅಂತ ಕೇಳಿದಾಗ ಒಂದ್ ಮಾತು ಹೇಳ್ರವ್ರ.
ಏನ್ ಹೇಳ್ತಾನ್ರಿ? ಏನ್ ಹೇಳ್ತಾನು?
ಏ ಅಲ್ಲಿ ಹೊಲಿ ತೊಲಿ ಮೈಲಿಗೆ ಮುಡ್ಚಟ್ಟ ಇರ್ತೈತಿ ಅತ್ತ ಮನಿ ಒಳಗ ಹಡದ ಬಳಕ.
ಹಾ ಹಾ ಹಾ.
ಹಡದ ಬಳಕ ಮೈಲಿಗೆ ಮುಡ್ಚಟ್ಟ ಇರ್ತೈತಿ. ಆ ಮೈಲಿಗೆ ಮುಡ್ಚಟ್ಟ ಒಳಗ ನಮ್ಮ ಗಂಡ ದೇವರ ಬ್ರಹ್ಮದೇವ ಬರಾಕಾಗೋದಿಲ್ಲ, ನಾವ್ ಅದಕ್ಕ ಬರಂಗಿಲ್ಲ ಅಂತ ಹೇಳಿದಿ.
ಹಾ, ಹೇಳಿ ಅಂದ್ರಲೆ.
ಈ ಹೊಲಿ ತೊಲಿ ಇದ್ದಲ್ಲಿ ಗಂಡ ದೇವರು ಬರಂಗಿಲ್ಲ.
ಹೌದು.
ಈ ಮೈಲಿಗೆ ಮುಡ್ಚಟ ತಳದಾಗ ಇತ್ತು ಯಾರಿಗೆ?
ಹಾ, ಯಾರಿಗೆ ಇದ್ರಿವ?
ಏನ್ ನಮ್ಗೆ ಹೆಣ್ಮಕ್ಳಿಗಿತ್ತನ? ನಿಮ್ಮ ಅಪ್ಪ ಇಂದ್ರ ದೇವಗ ಬಗಲಾಗ ಕೌಂದಿ ಕಟ್ಟಕೊಂಡ ತಿರುಗುತ್ತಿದ್ದ, ಬಗಲಾಗ ನಿನಗ ಸೋರ್ತಿತ್ತ ಕಣದಾಳ ಲಸ್ಮು.
ಪ್ರಥಮದಲ್ಲಿ ನಿನಗೆ ಸೋರ್ತಿತ್ತ.
ನಮಗಿದ್ದಿದ್ದಿಲ್ಲ ಇದು.
ಇಲ್ಲ.
ಕೌಂದಿ ಕಟ್ಟಕೊಂಡ ಬಗಲಾಗ ತಿರುಗುತ್ತಿದ್ದ, 20 ಮಳ ಸೀರ್ಯಾಗ ಮುಚ್ಚಿ ಹೋಗ್ತತಿ. ಪಾಲ ಹಚ್ಚಂದಾಗ ಅಲ್ಲಿ ಪಾಲ ಮಾಡ್ಬೇಕಾಗ್ಯದ.
ಹೌದ್ರಲ್ಲ.
ಒಂದ್ ಪಾಲ ನೀರಿಗೆ ಹೋತು, ಒಂದ್ ಪಾಲ ಗಿಡಕ್ಕೆ ಹೋತು, ಒಂದ್ ಪಾಲ ಭೂಮಿಗೆ ಬತ್ತು, ಒಂದ್ ಪಾಲ ಹೆಣ್ಣಿಗೆ ಹೋತು.
ಹೌದವ.
ಗಿಡ ಆಗಲಿ, ನೀರಾಗಲಿ, ಭೂಮಿ ಆಗಲಿ, ಹೆಣ್ಣಾಗಲಿ, ಸದ್ದ ಮುಡ್ಚಟ್ಟಿ ಎದಕ್ಕಾಗ್ತಾವು?
ಎದಕ್ರಿ?
ನಿನ್ನ ಈ ವಿಶ್ವಕರ್ಮ ಮಾಡಿರುವಂತ ಪಾಪ ನಿಮ್ಮ ಇಂದ್ರದೇವ ತಗೊಂಡದಕ್ಕಾಗಿ ಅದನ್ನ ಹೊಳ್ಳಿ ಹಾಕಿ ಶುದ್ಧ ಮಾಡ್ಯಾಳ ನಿಮ್ಮನ್ನ ಗಂಡ ಹಾಡವ್ರನ್ನ.
ಹೌದು ಹೌದ್ರಲ್ಲ.
ಏನಂತ ಹೇಳಿ?
ಏನಂತ್ರಿ?
ಹಿಂಗ ಬಗಲಾಗ ಕೌಂದಿ ಕಟ್ಟುಕೊಂಡ ತಿರುಗಲಾಕತ್ತೀವಿ. ಎದಕ್ ಬರ್ತದ ಇದು ಹಿಂಗ ದೇವಲೋಕದೊಳಗೆ ಎಲ್ಲ ತಿರುಗಲಾತಿ ಅಂದಾಗ, ಒಂದ ಪಾಲ ನೀರಿಗೆ ಕೊಟ್ರ ನೀರಾದ್ರೂ ಹೆಂಗ ಮುಡ್ಚಟ್ಟಾಗ್ತದ್ರಿಪ್ಪ?
ಹೌದು. ಹೆಂಗ್ರಿವ?
ನೀರ್ ತೆರಿ ಹೊಡೆದ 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 ದಂಡಿ ನೊರಿಗಟ್ಟತದ, ಅಲ್ಲಿ ನೀರು ಮುಡ್ಚಟ್ಟಾಗ್ತದ್ರಿ.
ಆಯ್ತ್ರಲ್ಲ.
ಇನ್ನ ಭೂಮಿ. ಭೂಮಿ ನೋಡ್ರಿ ನೀವು, ರೈತರ ತಾರೆ ತಮ್ಮ ಭೂಮಿ ಸವಳಿ ರೀತಿ ನೋಡು.
ಹೌದು.
ಎಲ್ಲಿ ಭೂಮಿ ಸವಳಿ ಇರ್ತದ ಅಲ್ಲಿ ಭೂಮಿ ಮುಡ್ಚಟ್ಟಾಗ್ತದ.